ನಮಸ್ಕಾರ ಎಲ್ರಿಗೂ. ನಾನಿವತ್ತು ಪಾಲಕ್ ಪಲಾವ್ ಮಾಡೋದು ತೋರಿಸ್ತಾ ಇದ್ದೀನಿ. 2 ಕಟ್ ಪಾಲಕ್ನ ಚೆನ್ನಾಗಿ ತೊಳೆದು ನೀರು ಬಸಿದಿಟ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕನಾಗಿ ಹಸಿಮೆಣ್ಸಿನ್ಕಾಯಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಗೋಡಂಬಿ, 2 ಏಲಕ್ಕಿ, ಒಂದು 6-7 ಲವಂಗ, ಒಂದು 3-4 ತುಂಡು ಚಕ್ಕೆ, ಒಂದು 4 ಕಾಳು ಮೆಣಸಿನಕಾಳು, ಇಷ್ಟೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. 2 ಕಪ್ನಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕನಾಗಿ ಮತ್ತು 2 ಕಟ್ ಪಾಲಕ್ ಸೊಪ್ಪನ್ನು ಸೇರಿಸಿ ನುಣ್ಣಗೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಷ್ಟು ಇದು ರುಚಿ ಜಾಸ್ತಿ. ಈ ಥರ ರುಬ್ಕೋಬೇಕು. ನಂತರ ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೊಂದು ಚಮಚ ತುಪ್ಪ, ಒಂದು ಚಮಚ ಎಣ್ಣೆ ಹಾಕಿ ಎಲ್ಲ ಮಸಾಲೆ ಪದಾರ್ಥಗಳು ಮತ್ತು ಗೋಡಂಬಿ, ಸ್ವಲ್ಪ ಜೀರಿಗೆ ಹಾಕಿ ಫ್ರೈ ಮಾಡಿ ಅದ್ರ ವಾಸನೆ ಘಮ ಘಮ ಪರಿಮಳ ಬರೋವರೆಗೂ ಫ್ರೈ ಮಾಡಿ ನಂತರ ಈರುಳ್ಳಿ ಹಾಕಿ ಈರುಳ್ಳಿನ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಎಲ್ಲ ಮಸಾಲೆ ಪದಾರ್ಥದೊಟ್ಟಿಗೆ ಈರುಳ್ಳಿನೂ ಚೆನ್ನಾಗಿ ಬೇಯಲಿ. ತುಪ್ಪದ ಘಮ, ಗೋಡಂಬಿ ಮತ್ತು ಮಸಾಲೆ ಪದಾರ್ಥದ ಘಮ ಪರಿಮಳ ಬರೋವರೆಗೂ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಂತರ ರುಬ್ಬಿರುವ ಪಾಲಕ್ ಸೊಪ್ಪನ್ನ ಈ ಮಸಾಲೆ ಪದಾರ್ಥದೊಳಗೆ ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಇದು ಹಸಿ ವಾಸನೆ ಹೋಗೋವರೆಗೂ ಬೇಯ್ತಾ ಬರಬೇಕು. ಯಾಕಂದರೆ ನಾವು ಹಸಿ ಪಾಲಕ್ನೇ ರುಬ್ಬಿ ಹಾಕಿರೋದ್ರಿಂದ. ಇದರಲ್ಲಿ ಇನ್ನೊಂದು ವಿಧಾನ ಇದೆ, ಪಾಲಕ್ ಸೊಪ್ಪನ್ನ ಬೇಯಿಸಿಬಿಟ್ಟು ಮಿಕ್ಸಿ ಜಾರೊಳಗೆ ರುಬ್ಬಿ ಹಾಕಿ ಮಾಡಿದ್ರೂ ಚೆನ್ನಾಗಾಗುತ್ತೆ. ನಾನು ಹಸಿ ಪಾಲಕ್ ಸೊಪ್ಪನ್ನೇ ರುಬ್ಬಿ ಹಾಕಿರೋದ್ರಿಂದ ಈ ಮಸಾಲೆ ಪದಾರ್ಥ ಮತ್ತು ಎಣ್ಣೆ ಒಳಗೆ ಇದರದ್ದು ಹಸಿ ಘಮ ಹೋಗೋವರೆಗೂ ಬೇಯಿಸ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೂ ರುಚಿಯಾಗುತ್ತೆ. ಇದು ಎಲ್ಲ 10 ನಿಮಿಷ ಬೇಕಾಗುತ್ತೆ ಈ ಪಾಲಕ್ ಸೊಪ್ಪು ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಇದು ಹೇಗೆ ಗೊತ್ತಾಗುತ್ತೆ ಅಂದರೆ, ನಾವು ಹಾಕಿರೋ ತುಪ್ಪ ಎಣ್ಣೆ ಮಿಶ್ರಣ ಮೇಲ್ಗಡೆ ಬಂದು ನಿಲ್ಲುತ್ತೆ ಇದು ಬೇಯ್ತಾ ಇರುವಾಗ. ಅಲ್ಲಿವರೆಗೂ ಇದನ್ನು ಬೇಯಿಸಿಬಿಟ್ಬಿಡಿ. ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ಅಕ್ಕಿ ಸೇರಿಸಿ. ನಾನಿಲ್ಲಿ 2 ಕಪ್ಪು ಅಕ್ಕಿಗೆ 2 ಕಟ್ಟು ಪಾಲಕ್ ಸೊಪ್ಪು, ಒಂದು 7-8 ಹಸಿಮೆಣ್ಸಿನ್ಕಾಯಿನ ಬಳಸಿದ್ದೀನಿ. ನೀವು ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಬಳಸಿ. ನಾನು ಖಾರ ಜಾಸ್ತಿ ತಿಂತೀವಿ, ಹಾಗಾಗಿ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿದ್ದೀನಿ. ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ದೇಹ ತೂಕನ ಕಡಿಮೆ ಮಾಡುತ್ತೆ. ಇದರಲ್ಲಿ ಸುಮಾರು ವಿಟಮಿನ್ಸು ಇದೆ. ಹಾಗಾಗಿ ದಿನನಿತ್ಯ ಪಾಲಕ್ ಸೊಪ್ಪು ಬಳಸೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ನಾನು 2 ಲೋಟ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ. ಆ ಅಕ್ಕಿನ ಈ ಪಾಲಕ್ ಸೊಪ್ಪೊಳಗೆ ಹಾಕಿದೆ. ಇದನ್ನು ಬೇಯಿಸ್ತಾ ಬನ್ನಿ. ಸ್ವಲ್ಪ ಅಕ್ಕಿ ಇದರಲ್ಲಿ ಹುರ್ಕೊಳ್ಳಿ. ನಂತರ ಇದಕ್ಕೆ 2 ಕಪ್ಪಿಗೆ 3 ಕಪ್ ನೀರು ಸೇರಿಸಿದ್ದೀನಿ ನಾನು.
2 ಕಪ್ ಅಕ್ಕಿಗೆ 3 ಕಪ್ ನೀರು ಹಾಕಿದ್ದೀನಿ. ಹಾಗಾಗಿ ಇದು ತುಂಬ ಚೆನ್ನಾಗಿ ಮೆದುವಾಗುತ್ತೆ. ನೀವು ಬೇಕಂದರೆ ಇನ್ನೊಂದು ಅರ್ಧ ಕಪ್ಪು ನೀರು ಹೆಚ್ಚಿಗೆ ಹಾಕ್ಕೋಬೋದು, ಇನ್ನೂ ಜಾಸ್ತಿ ಮೆತ್ತಗೆ ಬೇಕು ಅಂದರೆ. ನಾನು ಮುಂಚೆಯೇ ಈ ಕಡೆ ಸ್ಟವ್ ಮೇಲೆ ನೀರನ್ನು ಕಾಸ್ಕೊಂಡಿದ್ದೆ, ಸ್ವಲ್ಪ ಬೇಗ ಆಗುತ್ತೆ ಅಂತ. ಇದಕ್ಕೆ ಚಿಟಿಕೆ ಸಕ್ಕರೆ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಿಲ್ ಹಾಕಿಸ್ಬಿಟ್ರೆ ಪಾಲಕ್ ಪಲಾವ್ ರೆಡಿ. ಇದಕ್ಕೆ ಸ್ವಲ್ಪ ಪನ್ನೀರ್ ಪೀಸಸ್ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಅದು ನಿಮ್ಮ ನಿಮ್ಮ ರುಚಿಗೆ ತಕ್ಕನಾಗಿ. ಒಂದು ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿದರೆ ಸ್ವಲ್ಪ ಬೇಗ ಆಗುತ್ತೆ. ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕಿದೆ, ಸ್ಪೈಸಿ ಇರಲಿ ಅಂತ. ಪಲಾವ್ ಪೌಡ್ರಾದರೂ ಹಾಕ್ಬೋದು ಅಥವಾ ಗರಂ ಮಸಾಲ ಪೌಡ್ರ್ ಹಾಕ್ಬೋದು, ಎರಡೂ ಒಂದೇ ರುಚಿ ಇದೆ. ಪಾಲಕ್ ಪಲಾವಿಗೆ ಸ್ವಲ್ಪ ಸ್ಪೈಸಿ ಇದ್ರೇ ರುಚಿ ಜಾಸ್ತಿ. ಇದ್ರ ಮಧ್ಯ ನನ್ನ ಮಗ ಐಸ್ ಕ್ರೀಮ್ ತಂದಿದ್ದ ಈ ಚಳಿಯಲ್ಲಿ, ಅವನು ತಿಂತಿದ್ದ, ಜೊತೆಗೆ ನಾನು ತಿಂದೆ. ಐಸ್ ಕ್ರೀಮ್ ತಿಂದು ಶೀತ ಮಾಡ್ಕೊಳೋದು ಬೇಕಾ ಅಂತ ನಿಮಗೆಲ್ಲ ಅನ್ನಿಸ್ಬೋದು. ನಾವು ಟ್ರೈ ಮಾಡಿದ್ವಿ. ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದರೆ ನೆಗಡಿ ಆಗೋದಂತೂ ಪಕ್ಕ. ಆದ್ರೂ ಯಾಕೋ ತಿನ್ಬೇಕನ್ನಿಸುತ್ತು, ತೊಗೊಂಡು ಬಂದೆ ಅಮ್ಮ ಅಂತ ಅವನು ಹೇಳ್ದ. ಇಬ್ಬರು ಸೇರಿ ಐಸ್ ಕ್ರೀಮ್ ತಿಂದ್ವಿ. ಕುಕ್ಕರ್ ವಿಜಿಲ್ ಹಾಕೋದ್ರೊಳಗೆ ಐಸ್ ಕ್ರೀಮ್ ಖಾಲಿ ಮಾಡಿದ್ವಿ. ಕುಕ್ಕರ್ ವಿಜಿಲ್ ಹಾಕ್ತು, ಪಾಲಕ್ ಪಲಾವ್ ರೆಡಿ ಆಯಿತು. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ನೋಡಿ ಹೇಗೆ ಬಂದಿದೆ ಪಾಲಕ್ ಪಲಾವ್. ನೀವು ಟ್ರೈ ಮಾಡಿ ಇದನ್ನು, ತುಂಬ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಈ ಥರ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ, ಎಲ್ಲರೂ ಪಾಲಕ್ ಪಲಾವ್ ತಿನ್ನೋಣ ಬನ್ನಿ. Thank you so much everyone. ಇದಾದ ನಂತರ ನನ್ನ ತವರಿಂದ ನಮ್ಮ ಅಣ್ಣನ ಮಕ್ಕಳು ಮತ್ತು ನಮ್ಮ ಹೊಲದಲ್ಲಿ ಕೆಲಸ ಮಾಡೋ ಒಬ್ಬ ಅಣ್ಣ ಬಂದಿದ್ದರು. ಅವ್ರು ಏನಕ್ಕೆ ಬಂದಿದ್ದರು ಅಂದರೆ, ನಮಗೆ ಮನೆ ಕಟ್ಟಿಸ್ತಾ ಇದ್ದೀವಿ, ಅಲ್ಲಿದ್ದ ನಮಗೆ ವುಡ್ನ ಹಾಕ್ಕೊಂಡು ಬಂದಿದ್ದರು, ಕಟ್ಟಿಗೆನ, ಕಿಟಕಿ ಬಾಗಿಲು ಮಾಡೋದಕ್ಕೆ. ಹೊರಗಡೆ ರತ್ನ ಪಕ್ಷಿ ಇತ್ತು ನೋಡಿರಿ, ವಿಡಿಯೋ ಮಾಡಿದ್ದೀನಿ. ನಮ್ಮ ಅಣ್ಣನ ಮಗ ಮತ್ತು ನಮ್ಮ ಅತ್ತಿಗೆ ಅಣ್ಣನ ಮಗ ಮತ್ತು ನಮ್ಮ ಹೊಲದಲ್ಲಿ ಕೆಲಸ ಮಾಡೋ ನಾಗಣ್ಣ ಅಂತ ಇವರು ನಮಗೆ ನಮ್ಮ ತವ್ರ ಮನೆಯಿಂದ ಕಳಿಸಿರೋದಿದು ಕಟ್ಟಿಗೆ. ನಮ್ಮ ಅಪ್ಪಾಜಿ ಇದ್ದರೆ ಇನ್ನೂ ಖುಷಿ ಪಟ್ಟಿರೋರು, ಮಗಳು ಏನೋ ಮನೆ ಕಟ್ಟಿಸ್ತಿದ್ದಾಳೆ ಅಂತ. ಇವೆಲ್ಲ ಬೇವಿನ ಕಟ್ಟಿಗೆ, ಇದರಿಂದ ನಾವು ಕಿಟಕಿ ಬಾಗಿಲು ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತ ನಮ್ಮಣ್ಣ ಅಲ್ಲಿಂದ ಕಳಿಸಿದ್ದಾರೆ. Thank you so much everyone. ಹೀಗೆ ನನ್ನ ಚಾನಲ್ ನೋಡ್ತಾಯಿರಿ. Thank you.